ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ವಿಶೇಷ ಪ್ರಾಣಿಯ ಬಗ್ಗೆ ತಿಳ್ಕೊಳ್ಳೋಣ. ಇದು ನಮ್ಮ ಕಾಡಿನಲ್ಲಿ ಅಡಗಿರುವ ರಕ್ಷಾ ಕವಚದಂತೆ. ಇದರ ಹೆಸರೇ ಚಿಪ್ಪುಹಂದಿ. ಆದರೆ ಇದು ಹಂದಿಯಲ್ಲ, ತನ್ನ ದೇಹದ ಮೇಲೆ ಗಟ್ಟಿ ಚಿಪ್ಪುಗಳನ್ನು ಹೊಂದಿರುವ ಅಪರೂಪದ ಪ್ರಾಣಿ. ಈ ಚಿಪ್ಪುಗಳು ಇದನ್ನು ಶತ್ರುಗಳಿಂದ ಕಾಪಾಡುತ್ತವೆ. ಅಪಾಯ ಬಂದಾಗ ಇದು ತನ್ನ ದೇಹವನ್ನು ಚೆಂಡಿನಂತೆ ಸುತ್ತಿಕೊಂಡು ಬಿಡುತ್ತದೆ. ಆಗ ಶತ್ರುಗಳಿಗೆ ಇದನ್ನು ಮುಟ್ಟಲು ಆಗುವುದಿಲ್ಲ. ಈ ಚಿಪ್ಪುಹಂದಿಗಳು ಮುಖ್ಯವಾಗಿ ಆಫ್ರಿಕಾ ಮತ್ತು ಏಷ್ಯಾದ ಕಾಡುಗಳಲ್ಲಿ ಜೀವಿಸುತ್ತವೆ. ಇವುಗಳಿಗೆ ಹಲ್ಲುಗಳಿಲ್ಲ. ಹಾಗಾದ್ರೆ ಹೇಗೆ ಊಟ ಮಾಡುತ್ತೆ ಅಂತ ಯೋಚಿಸ್ತಿದ್ದೀರಾ? ಇದು ತನ್ನ ಉದ್ದನೆಯ ಜಿಗುಟಾದ ನಾಲಿಗೆಯಿಂದ ಇರುವೆ ಮತ್ತು ಗೆದ್ದಲುಗಳನ್ನು ಹಿಡಿದು ತಿನ್ನುತ್ತದೆ. ಅಷ್ಟೇ ಅಲ್ಲ, ಇದರ ಕಾಲುಗಳಲ್ಲಿ ಬಲವಾದ ಉಗುರುಗಳಿದ್ದು ಮಣ್ಣು ಅಗೆದು ಬಿಲಗಳನ್ನು ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಚಿಪ್ಪುಹಂದಿ ಒಂದು ಬಾರಿಗೆ 1ರಿಂದ 3 ಮರಿಗಳಿಗೆ ಜನ್ಮ ನೀಡುತ್ತದೆ. ವಿಜ್ಞಾನದಲ್ಲಿ ಇದನ್ನು ಮ್ಯಾನಿಸ್ ಆರಿಟಾ ಎಂದು ಕರೆಯುತ್ತಾರೆ. ಆದರೆ ದುರದೃಷ್ಟವಶಾತ್ ನಮ್ಮ ಈ ಸುಂದರ ಪ್ರಾಣಿ ಈಗ ತೊಂದರೆಯಲ್ಲಿದೆ. ಕಾಡಿನ ನಾಶ, ಬೇಟೆ ಮತ್ತು ಅಕ್ರಮ ವ್ಯಾಪಾರದಿಂದಾಗಿ ಇದರ ಸಂಖ್ಯೆ ಕಡಿಮೆಯಾಗುತ್ತಿದೆ. ಇದು ಅಳಿವಿನಂಚಿನಲ್ಲಿರುವ ಪ್ರಾಣಿಗಳಲ್ಲಿ ಒಂದಾಗಿದೆ. ಚಿಪ್ಪುಹಂದಿಯನ್ನು ಉಳಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಇದು ಕೇವಲ ಒಂದು ಪ್ರಾಣಿಯಲ್ಲ, ನಮ್ಮ ಪರಿಸರ ವ್ಯವಸ್ಥೆಯ ಪ್ರಮುಖ ಭಾಗ. ಇದರ ರಕ್ಷಣೆಯಿಂದ ನಾವು ಪ್ರಕೃತಿಯನ್ನು ರಕ್ಷಿಸಿದಂತಾಗುತ್ತದೆ. ಈ ಚಿಪ್ಪುಹಂದಿಯನ್ನು ರಕ್ಷಿಸಲು ನಾವೆಲ್ಲರೂ ಕೈ ಜೋಡಿಸೋಣ. ನಮ್ಮ ಕಾಡು, ನಮ್ಮ ಪ್ರಾಣಿಗಳು, ನಮ್ಮ ಸಂಪತ್ತು.